ನಿಮ್ಮ ಮನೆ ನಿಮ್ಮ ಪ್ರಪಂಚ ಮಾಡ್ಕೊತಿರೋ ಅಥವಾ ಪ್ರಪಂಚನೇ ನಿಮ್ಮ ಮನೆ ಮಾಡ್ಕೊತಿರೋ, it's up to you. ಎಲ್ಲರೂ ಪ್ರಾಪರ್ಟಿ ತೊಗೊಳ್ಬೇಕಂದ್ರೆ, ಎಕ್ಸಾಂಪಲ್ ಬೆಂಗಳೂರಲ್ಲಿ ತೊಗೊಳ್ಳೋ ಪ್ರಾಪರ್ಟಿಗೆ <laughs> ನೀವು ಆ್ಯಕ್ಚುಲಿ ಅದೇ ರೇಟಲ್ಲಿ anywhere in the world you can live ಯಾರ್. ಎವ್ರಿ ಡೇ ಡಿಫ್ರೆಂಟ್ ಡಿಫ್ರೆಂಟ್ ಪ್ಲೇಸಲ್ಲಿ ಉಳ್ಕೊಳ್ಬೋದು. ಬಟ್ ವೈ ಒಂದು ಪ್ರಾಪರ್ಟಿಗೋಸ್ಕರ ಇಲ್ಲ ಎರಡು ಪ್ರಾಪರ್ಟಿಗೋಸ್ಕರ ಒದ್ದಾಡ್ಕೊಂಡು ಲೈಫೆಲ್ಲ ಕಳ್ಕೊಳ್ತಾರೆ? I don't understand it. ನಿನ್ನೆ ಈ ಜಾಗಕ್ಕೆ ಬಂದಿದ್ದೆ, but I didn't realise that this was a great shot till I came back. I had an idea in the night. Idea ಬಂದ್ಬಿಟ್ಟಿತ್ತು that it will be a great shot. ಇದು ರಿವರ್ ಆ್ಯಕ್ಚುಲಿ, ಆಯಿತಾ? River will join the ocean as such. ನಾವು ಅಲ್ಲಿ ಟಾಪ್ ರೈಟ್ ಅಂದರೆ 2 ಓ ಕ್ಲಾಕ್ ಇದೆಲ್ಲ, 2 ಓ ಕ್ಲಾಕಲ್ಲಿ ನೋಡ್ತಾ ಇದ್ರೆ ಆ ಜಾಗಕ್ಕೆ ಹೋಗ್ಬೇಕಂದ್ಬಿಟ್ಟು I want to take the canoe. 300 baht ಹೇಳ್ದ ಅಂದರೆ 750 ರುಪೀಸ್ ಬರೀ. ಎಷ್ಟು? 10 ಫೀಟ್, ಓಕೆ, ಆಯಿತಾ? ಅದು ಆಳ ಇದೆ. ನನಗೆ ಸ್ವಿಮ್ಮಿಂಗ್ ಬರಲ್ಲ. ನನಗೆ the most important thing is look at the beauty here. Important thing is ನನ್ನ ಎಲೆಕ್ಟ್ರಾನಿಕ್ ಐಟಮ್ಸ್ ಎಲ್ಲ ನಂದು ತೇವಾಗಬಾರ್ದು. That is the big problem as such. So ಅದಕ್ಕೆ ಸ್ವಲ್ಪ ಮುಂದೆ ಬಂದರೆ then I found a place where I can park and I can walk back and all. ಇವತ್ತು ನಾನು because ನೆನ್ನೆಲ್ಲ ಬ್ಯಾಟ್ರಿ ಔಟ್ ಆಗಿತ್ತು, so I was passing by this side and other places to see. ಅದಕ್ಕೆ ಡ್ರೋನ್ ಕಳಿಸಿದ್ರೆ ಏನು ಕಾಣುತ್ತೆ ಸ್ವಾಮಿ! ನಿನ್ನೆ ಕಾಣಿಸಿದ್ಕು ಇವತ್ತು ಕಾಣಿಸಿದ್ಕು ಕಲರು ವ್ಯತ್ಯಾಸ, ಫುಲ್ ವ್ಯತ್ಯಾಸ. It's so beautiful ಯಾರ್. It is ನಿಜವಾಗ್ಲೂ ಹೇಳ್ತೀನಲ್ಲ, ಸ್ವಿಮ್ಮಿಂಗ್ ಬರೋರ್ಗೆ ಮಾತ್ರ ಇದು ಚಿತ್ರಾನ್ನ ಪ್ಲೇಸ್, ಓಕೆ? ಚಿತ್ರಾನ್ನ ಅಂದರೆ ಚಿತ್ರಾನ್ನ ಪ್ಲೇಸ್. ಸೊ ಬರ್ತಾ ನಾನು ಆ್ಯಕ್ಚುಲಿ ಒಂದು ಕೆನು ನೋಡಿದೆ. ಒಬ್ಬ ಕೆನ್ನು ಸ್ಟಾರ್ಟ್ ಮಾಡಿಕೊಂಡು ಇದರಲ್ಲಿ ಏನು ಈ ರಿವರ್ಲಿ ಹೋಗ್ತಾ ಇದ್ದ. ನಾವು ಈ ಶಾಟ್ನ ನಾನು ತಗೊಂಡಿಲ್ಲ, where all the properties are there, ಆಯಿತಾ? ಲೆಫ್ಟಲ್ಲಿ ರಿವರ್ ಕಲರ್ ನೋಡಿ, ರೈಟಲ್ಲಿ ಓಷನ್ ಆ ಕಲರ್ ನೋಡಿ, ಇನ್ ಬಿಟ್ವೀನ್ ಈ ಪ್ರಾಪರ್ಟೀಸ್ ವಿಲ್ಲಾಸ್ ಎಲ್ಲ ಕಟ್ಟಿದ್ದಾರೆ. You should actually stay there ಯಾರ್. I mean, I am not staying there, I am staying. ನನಗೆ ಮಲ್ಕೊಳ್ಳೋಕೆ ಒಂದು ಜಾಗ ಚೆನ್ನಾಗಿರುತ್ತೆ ನೋಡಿ. ಆ water of the swimming pool ನೋಡಿ, colour blue, because flooring colour ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ಆ ಬ್ಲೂ, ಈ ಥರ ಬ್ಲೂ ಇಲ್ಲ, ನಮ್ಮ ಓಷನ್ ಕಲರ್ ಇದೆ ಆ ಥರ. ಈ ವಿಲ್ಲಾಸಲ್ಲೆಲ್ಲ you can actually stay, ಆಯಿತಾ? ನನಗೆ ಮಲ್ಕೊಳ್ಳೋಕೆ ಒಂದು ಜಾಗ ಸಿಕ್ಕಿದ್ರೆ ಸಾಕು. ಚೆನ್ನಾಗಿರೋ ಎಸಿ ಗಿಸಿ ಇದ್ದರೆ, ಸ್ನಾನ ಮಾಡೋಕ್ಕೆಲ್ಲ ಜಾಗ ಇದ್ದರೆ, that's more than enough me, ಆಯಿತಾ? ಸೊ ಅದಕ್ಕೋಸ್ಕರ ನಾನು ಇಲ್ಲ, I don't want pay five times the price and all stuff. So ಇವಾಗ ನಾನು ನನ್ನ ಡ್ರೋನ್ನ ವಾಪಸ್ಸು ಕರ್ಕೊಂಡು ಬಂದು ನಾನು ಇವಾಗ ನಿಮಗೆ ಶುರುವಿಂದ ಶುರು ಮಾಡ್ತೀನಿ, ಆಯಿತಾ? ಇದು ಹಳೆ ಸ್ಟೋರಿ, ಓಕೆ? ಇವಾಗ ಹೊಸ ಸ್ಟೋರಿ ಸ್ಟಾರ್ಟ್ ಆಗುತ್ತೆ because I want to explore things, ಆಯಿತಾ? ಆ್ಯಂಡ್ ಲಾಟ್ ಆಫ್ ರಿಸಾರ್ಟ್ಸ್ ಇದೆ ಅಂತ. We will feel like it is private, you can enter ಅಂತ, ಆಯಿತಾ? That you don't worry about it. ಇಲ್ಲಿ ಯಾವುದು ಪ್ರೈವೇಟ್ ಇಲ್ಲ. ಓನ್ಲಿ ಸೋನ್ ಏವಾ ಸಿರಿ ಏನೋ ಸೋನ್ ಏವಾ ರೆಸಾರ್ಟ್ ಇದೆಲ್ಲ ಕೋಕೋದಲ್ಲಿ, ಅದು ಮಾತ್ರ ಪ್ರೈವೇಟ್, you can enter, ಆಯಿತಾ? ಮಿಕ್ಕಿದ ಎಲ್ಲ ನೀವು ಎಂಟರ್, ಪಬ್ಲಿಕಲ್ಲಿ ಎಂಟ್ರ್. ಇಲ್ಲೆಲ್ಲ ನಿಮ್ಗೆ you want use facility, you to pay for it. So ಒಳಗೆ ಬಂದಕ್ಕೆಲ್ಲ ಕೇಳಿ ವಿಚಾರಿಸ್ಕೊಳ್ಳೋಕೆ ಬಂದೆ. ನಿಮಗೆ ಸ್ಟಾರ್ಟಿಂಗೇ 3000 ಬಾಟ್ ಅಂದರೆ ₹7,500 per night. It's a basic cost. I'm just giving an information. ಅಲ್ಲಿ ಕೇಳಿದೆ, ನಾ ಇಲ್ಲೆಲ್ಲ ವೀಡಿಯೋ ಶೂಟ್ ಮಾಡ್ಕೊಬೋದಾ? Do have any objection? No, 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 you can shoot. I mean, everything is public outside and all, you can shoot ಅಂತ. That is what I want ಯಾರ್. I just want that you can enjoy. But ಇಲ್ಲೆಲ್ಲ ನೋಡಿ, ಇದೆಲ್ಲ ಬ್ರೇಕ್ಫಾಸ್ಟ್ ಇನ್ಕ್ಲೂಡೆಡ್. ಸಾಕತ್ ಮಾತ್ರ. ಎರಡು ಸ್ವಿಮ್ಮಿಂಗ್ ಪೂಲ್ ಇದೆ, ಆಯಿತಾ? You will just want to holiday ಅಂದರೆ it should be holiday ಯಾರ್, not work pressure and all the stuff, ಆಯಿತಾ?
ಇದು ಆ್ಯಕ್ಚುಲಿ ಕ್ಯಾಮ್ರಾ ಶೇಕ್ ಆಗ್ತಲ್ಲ, ನನ್ನ ಎಡಿಟಿಂಗಲ್ಲೇ ಪ್ರಾಬ್ಲಮ್ ಇತ್ತು. Actually I realised it after editing, but ಮಾಡಿಬಿಟ್ಟಿದ್ದೆ. ಮತ್ರಿಗ ಮಾಡಬೇಕಂದ್ರೆ ಮತ್ರಿಗ 6 ಅವರ್ಸ್ ಆಗುತ್ತೆ. ಏ ಬದನೆಕಾಯಿ, ಇಲ್ಲೆಲ್ಲ ಕೂತ್ಕೊಂಡು ಸನ್ಸೆಟ್ ನೋಡಿಕೊಂಡು, ಇಲ್ಲಾರು ಕೂತ್ಕೊಳ್ಳಿ, ಇಲ್ಲ ಬೀಚ್ ಫ್ರಂಟಾರು ಕೂತ್ಕೊಳ್ಳಿ, ಎಲ್ಲಾದರೂ ಕೂತ್ಕೊಳ್ಳಿ, ನಿಮಗೆ ಬಿಟ್ಟಿದ್ದು, ಆಯಿತಾ? ಸಿ ವಾಕ್ ಮಾಡಿದರೆ ನಮ್ಮ ಕಡೆಲ್ಲ ಸಿ ವಾಕಿಂಗ್ ಅಂತ ಕಲ್ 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 ಹಾಕಿಟ್ಬಿಟ್ಟಿರ್ತಾರೆ. ಅದ್ರ ಮೇಲೆ ನಡ್ಕೊಂಡಾಗ ಅದು ಸಿ ವಾಕ್ ಅಂತಾರೆ. That will disturb the flow of the water, which people don't understand. ಆ ಮಾರ್ವಂತೆ ಬೀಚ್, ಆ ಬೀಚೆಲ್ಲ ನೋಡ್ಕೊಳ್ಳಿ, ಆಯಿತಾ? ಇಲ್ಲೆಲ್ಲ ಸಿ ವಾಕ್ ನೋಡಿ, ವುಡನ್ ಪ್ಲ್ಯಾಂಕ್ಸ್ ಮೇಲೆ ಮಾಡಿಟ್ಬಿಟ್ಟಿದ್ದಾರೆ, so that sea water flow ಮಾತ್ರ ಚೇಂಜ್ ಆಗಬಾರ್ದು, ಇಲ್ಲಿ ಏನೋ ವಾತಾವರಣ ಮಾತ್ರ ಚೇಂಜ್ ಆಗಬಾರ್ದು. This is what they've done ಯಾರ್. This is what I really love about Thailand, Vietnam ಎಲ್ಲ, ಆಯಿತಾ? They trying to protect the environment. ಎಲ್ಲಾದರೂ ಒಂದು ಕಡೆ ಗಲೀಜು ಕಾಣುತ್ತಾ? No, no. You think ಏನೋ ಗಲೀಜು ಮಾಡೋರು ನಮ್ಮಂಥವ್ರು ಬರಲ್ಲ ಅಂದ್ಕೊಂಡಿದ್ದೀರಾ? ಬಟ್ ಇಲ್ಲಿ ಬಂದ ಮೇಲೆ ಎಲ್ಲ ಸುಧಾರಿಸ್ಕೊಂಡ್ಬಿಡ್ತಾರೆ. They will not want to dirty the place. ಯಾಕಂದರೆ ಇಷ್ಟು ಸುಂದರ ಜಾಗ ಇದ್ದಾಗ you will never feel like throwing it, ಆಯಿತಾ? You will carry bags like me, ಆಯಿತಾ? ಎಲ್ಲ ಇಟ್ಕೊಂಡು ಹೋಗ್ಬಿಟ್ಟು then you will throw it where it is. ಸಿಕ್ಕಾಪಟ್ಟೆ ಡಸ್ಟ್ಬಿನ್ಸ್ ಎಲ್ಲ ಇಟ್ಟಿದ್ದಾರೆ, ಓಕೆ. ನೋಡಿ, ಈ ಥರ ಬೋಟ್ಸ್ ಎಲ್ಲ it is ready for people. If you want to use a services, you can use this ತೊಗೊಳ್ಳಿ, ಇಲ್ಲ ಇನ್ನು ಪಕ್ಕದಲ್ಲಿ ಆ ಬೋಟ್ ತೊಗೊಳ್ಳಿ, ಇಲ್ಲ ಇನ್ನು ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಬೋಟ್ಸ್ ಇದ್ದಾವೆ. ಅಥವಾ ಈ ಕಲರ್ ಇದೆಲ್ಲ ವಾತಾವರಣಕ್ಕೆ ತಕ್ಕನಂಗೆ ಅವರು ಅವ್ರ ಬೋಟ್ಸು ಅದು ಇದೆಲ್ಲ ಕಲರ್ ಮಾಡ್ಕೊಂಡ್ಬಿಟ್ಟಾರೆ. ಸೊ ಅದರಿಂದ it looks beautiful ಯಾರ್. So you will want to be very creative like this, ಆಯಿತಾ? Shots be different different angles. But ಯಾಕೋ ಇವತ್ತು ನನ್ನ ಡ್ರೋನು ನನ್ನ ಮಾತು ಕೇಳ್ತಾ ಇಲ್ಲ, ಅಥವಾ ನನಗೆ ನನ್ನ ಸ್ಕಿಲ್ ಇವತ್ತು ಡೌನ್ ಆಯಿತಾ ಏನೋ, I don't understand. Because normally I take in one fashion, left right left right left right ತೊಗೊತೀನಿ, but it was right left left right. I don't know why, what was the hurry for me? There's no hurry, because ಇನ್ನೂ ಒಂದು 3 ದಿವಸ ಇರೋ ಪ್ಲಾನ್ ಇದೆ ನನಗೆ ಇಲ್ಲಿ, because it's so beautiful as such. Already ಬಂದು ನನಗೆ ಎಷ್ಟು, ಇದು ನಾಲ್ಕನೇ ದಿವಸ, ಇನ್ನು 3 ದಿವಸ, because there is so much to explore and all this stuff. ನಿಜಂಗೆ ಹೇಳ್ತೀನಿ, ಸಾಕಾತು ಇದೇ ಮಾತ್ರ ಎಕ್ಸ್ಪ್ಲೋರ್, ಆಯಿತಾ? ಸೊ ಬಟ್ ನಾನು ಸ್ವಿಮ್ಮಿಂಗ್ ಮಾಡೋದು ಅಂದರೆ, ಸ್ವಿಮ್ಮಿಂಗ್ ಅಂದರೆ ಏನು 3 ಅಡಿ ನೀರೆಲ್ಲ ಆಟ ಆಡೋದೆಲ್ಲ ನಿಮಗೆ I can't show all that, because ಅದೆಲ್ಲ ಔಸಿಟ್ಬಿಟ್ಟು ಅದು ಕ್ಯಾಮರಾಸ್ನ ನಾನು ಆಟ ಆಡ್ಕೊಂಡು ಬಿಡ್ತೀನಿ, ಆಯಿತಾ? ಸೊ ಬ್ಯೂಟಿಫುಲ್ ಯಾರ್, it is just beautiful. What kind of footage you will want? You will want to be very creative such. ಇದೆಲ್ಲ ಒಂದು ಐಡಿಯಾ ಬಂದುಬಿಟ್ರೆ, ಏನೋ 2-3 ಡೇಸ್ ಇದ್ಬಿಟ್ರೆ you will get an idea. See the resort, this is resort is called The Deck Bar ಅಂತ, ವೆರಿ ಫೇಮಸ್, ಆಯಿತಾ? It is beautiful. But ನನಗೇನಂದ್ರೆ ಕಳ್ಸೋಕೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿತ್ತು. ಡ್ರೋನ್ ಕಚ್ಕೊಂತ ಇದ್ಲು, ಗುದ್ಕೊಂಬಿಡ್ತೀಯ ಕಣೋ, ಗುದ್ಕೊಂಬಿಡ್ತೀಯ, ಗುದ್ಕೊಂಬಿಡ್ತೀಯ ಕಣೋ. ಅದಕ್ಕೆ ಹಿಂದೆ ತಗೋ, ಮುಂದೆ ತಗೋ, ಕಳಿಸು, ನುಗ್ಸು, ಇದೇ ಕತೆ ಆಯಿತು ನಂದು, ಆಯಿತಾ? ನಾನು ಸ್ಪೋರ್ಟ್ಸ್ ಮೋಡ್ ಹಾಕಿದ್ರೆ ಕಳಿಸ್ಬಿಡ್ಬೋದು, ಬಟ್ ಅವಳು ಹೊಡ್ಕೊಂಬಿಡ್ತಾಳೆ. ಯಾವಾಗ ವಾರ್ನಿಂಗ್ ಇಲ್ಲ ಅವಳಿಗೆ, ಎಲ್ಲ ಗುದ್ಕೊಂಬಿಡ್ತಾಳೆ ಅವಳು. ಸಿ, ನಾವು ಕೆಳಗಿಂದ ನೋಡಿದ್ವಿ, ಮೇಲಿಂದ ನೋಡಿದ್ರೆ ಹೆಂಗೆ ಕಾಣುತ್ತೆ ನೋಡಿ ಸ್ವಾಮಿ. ಇನ್ನೊಂದು ಫುಟೇಜ್ ಇದು ವೆರಿ ಕ್ಲೋಸು. ಅದು ತುಂಬ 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 ಬ್ರೇಕ್ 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 ಆಗಿ ಬಂತು. ಅದಕ್ಕೆ ನಾನು ಬೇಡಕ್ಕೆ ಅಂತ ನಾನೇ ಕತ್ತರಿಸ್ಬಿಟ್ಟೆ, ಆಯಿತಾ? It is clearly ಅವ್ರದ್ದು marking of the resort knowledge is it's so beautiful. ಇಲ್ಲಿ ಮುಂದೆ ಕಳ್ಸೋಣ ಅಂದರೆ ಅವಾಗ ಜ್ಞಾಪಕ ಬಂತು, ಇಲ್ಲಿ ಮುಂದೆ ಬದನೆಕಾಯಿ ಟ್ರೀ ಇದೆ. ಅದಕ್ಕೆ ಏನು ಮಾಡಿದೆ, ರೈಟ್ ತಗೊಳ್ತೀನಿ ನೋಡಿ. ಈಗ ರೈಟ್ ತಗೊಂಡು ಲೆಫ್ಟ್ ತಗೊಂಡು ಆ ಬ್ರಿಡ್ಜ್ ಮೇಲೆ ಬರೋ ಪ್ಲಾನ್ ನೋಡಿ. ಅಲ್ಲ ಗುದ್ಕೊಂಡ್ಬಿಡ್ತೀನಿ, ಗುದ್ಕೊಂಡ್ಬಿಡ್ತಾಳೆ, ಗುದ್ಕೊಂಡ್ಬಿಡ್ತಾಳೆ ಅಂತ ಇದೆಲ್ಲ ಬೇರೆ ನೋಡ್ತಾ ಇರಬೇಕು. ನಾನು ಬೇರೆ ಆ ಸಿ ವಾಕ್ ಮೇಲೆ ನಿಂತ್ಕೊಂಡಿದ್ದೀನಿ.
See, actually I could done better, ಇನ್ನೂ ಸ್ಮೂತಾಗಿ ಮಾಡ್ಬೋದಾಗಿತ್ತು. But for that 2-3 shots ವಾಪಸ್ ಹೋಗಬೇಕು ಆಯಿತಾ, again and again again. But it will disturb ಅಲ್ಲಿರೋ ಪೀಪಲ್ ಎಲ್ಲ, they don't even use the phones ಯಾರ್, ಆಯಿತಾ. ಇದು ಡ್ರೋನ್ ಗುರ್ರ್ ಅಂತ ಬರ್ತಾ ಇದ್ರೆ sound, they will get disturbed ಆಯಿತಾ. I don't want to disturb them, I don't want to break the peace of mind and all that. ಬೆಳಗ್ಗೆ ಎದ್ಬಿಟ್ಟು ಆರಾಮಾಗಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡು, this all shot in the morning. ಬೆಳಗ್ಗೆ ಬೆಳಗ್ಗೆ if you start it, look at the colour of the boat. ಕರೆಕ್ಟಾಗಿ ಪ್ಲಾನ್ ಮಾಡೋಣ. ಯಾವ ಬಡ್ಡಿ ಮಗ ಓನರೋ ಗೊತ್ತಿಲ್ಲ, ರೆಡ್ ಕಲರಲ್ಲಿ ಪೇಂಟ್ ಮಾಡ್ಕೊಂಬಿಟ್ಟವನೆ ಬೋಟ್ನ, ಸಖತ್ತು ಆಯಿತಾ. ಸೊ what was, ಬೆಳಗ್ಗೆ ಬೆಳಗ್ಗೆ ಬಂದರೆ ಹೆಂಗೆ ಗೊತ್ತಾ, ಎಲ್ಲ ನನ್ನ ಮಕ್ಕಳು ಪಾರ್ಟಿ ಮಾಡ್ಕೊಂಡು ನೈಟೆಲ್ಲ ಎದ್ದಿರ್ತಾರೆ, ಬೆಳಗ್ಗೆ ಲೇಟಾಗಿ ಎದ್ದೇಳ್ತಾರೆ, ಸ್ವಲ್ಪ ಜನನೇ ಬೇಗ ಎದ್ದೇಳೋದು ಆಯಿತಾ. ಆ ಟೈಮಲ್ಲಿ ಬಂದುಬಿಟ್ರೆ ಯಾರೂ ಇಲ್ಲ. ಆವಾಗ ಸಖತ್ ನೀವು ಮಾತ್ರ ಫಟಲ್ಲಿ ವೀಡಿಯೋದಲ್ಲಿ ನಿಮ್ಮ ಹತ್ರ ಇರ್ತಾರೆ. ಅರೆ ಇದ್ಯಾವುದಿದು ಏನು sailing boat, what you call that, wind sail ಆಗುತ್ತೆ ಗೊತ್ತಾ. ಅತ್ತೇರಿ ಮಾಕಿ, ಇದು ಎಲ್ಲಿಂದ ಬಂತು ನನಗೆ? ಫುಟೇಜಲ್ಲಿ ಇರಲಿಲ್ಲ ಇಷ್ಟೋ ತನಕ. ಬಂದಿದೆ ತಕೋ ಅವಳನ್ನೊಂದು ರೌಂಡು ನಮ್ಮವಳನ್ನ. ಆ ನೋಡಿ reflection of the sun from that side, that is east facing. ಇದು ನೋಡಿ, ನೀವು bike ride bike ride bike ride ಅಂತ ಸುತ್ತೀರಾ. ಈ ಥರ ಬೈಕ್ ರೈಡ್ ಎಲ್ಲ ರೌಂಡ್ ಮಾಡಿದ್ದೀರಾ, ರೋಡ್ is super. ಇವಾಗ ವೆಯ್ಟ್ ಮಾಡಿ, I will show the elevations, slope ಆಯಿತಾ, how difficult it is to ride and all stuff. ನೋಡಿ ಬ್ಯೂಟಿ ಆ ಕಡೆ ಈ ಕಡೆ ಎಲ್ಲ ನೋಡಿದ್ರೆ ನಿಮಗೆ colour look at this ಆಯಿತಾ. ಸ್ಲೋಪ್ ನೋಡ್ತಾರೆ, ಲೆಫ್ಟ್ ಲೆಫ್ಟ್ ಆಯಿತಾ, 6 2 1 0 -2 ಬರ್ತಿದೆ, ಕೆಳಗೆ ಹೋಗ್ತಾ ಇದೀವಿ ಆಯಿತಾ. ಇವಾಗ I will show you elevation ಏನು ಗೊತ್ತಾಗೋದು ಸ್ವಾಮಿ, 30 ಡಿಗ್ರೀಸ್ ಹೋಯ್ತದೆ, 30 ಡಿಗ್ರೀಸು ಆಯಿತಾ. Look at this, how I am managing to ask my camera to follow me. ನೋಡ್ತಾನೆ ಇರಬೇಕು, ನೋಡ್ತಾನೆ ಮೇಲೆ ಹೋಗ್ತಾನೆ ಇದೆ, ಯಾಕಂದ್ರೆ ಎಲ್ಲರೂ ಗುದ್ಕೊಂಡ್ಬಿಡ್ತಾಳೆ ಅವಳು, ನನ್ನ ಕ್ಯಾಮ್ರಾ ಎಲ್ಲರೂ ಗುದ್ಕೊಂಡ್ಬಿಡ್ತಾಳೆ, ಅದೊಂದು ಬೇರೆ ಪ್ರಾಬ್ಲಮ್. ನೋಡ್ತಾ ಇರ್ಬೇಕು, ನೋಡ್ತಾ ಇರಬೇಕು, ಬರ್ತಾಳ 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 ಅಂತ. ನಾನು ಬೇರೆ ಆ ಸ್ಪೀಡ್ ಮೇಂಟೈನ್ ಮಾಡಬೇಕು, ಯಾಕಂದ್ರೆ ತುಂಬ ಫಾಸ್ಟ್ ಹೋಗ್ಬಿಟ್ರೆ ಅವಳು ಕ್ಯಾಚ್ ಮಾಡಿಲ್ಲ ಅಂದ್ರೆ ಅಲ್ಲೆಲ್ಲ ಹೋಗ್ಬಿಟ್ಟು ತಡಕ್ಕಂತ ಬಿದ್ದಾಗ್ಬಿಡ್ತಾಳೆ. ನೋಡಿ 31 ಬಂತಾ slope, you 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 up ಹೊಡೆದ ತಕ್ಷಣ ಡೌನ್ ನೋಡಿ. ಬಟ್ ಓಡಿಸೋದೆ ನಾನು ಇಲ್ಲಿ ತುಂಬ slow, because I want capture ಏನೋ ಎವ್ರಿಥಿಂಗ್ ಎಸ್ ಸಚ್. ಅಲ್ಲೆಲ್ಲ ಇಲ್ಲೆಲ್ಲ Thailand ನನ್ನ ಮಕ್ಕಳು ಹುಡುಗಿರು ಈ ರೋಡೆಲ್ಲ 80ರಲ್ಲಿ ಹೊಡ್ಕೊಂಡು ಬೆಂಡ್ ಮಾಡ್ಕೊಂಡು ಹೊಡಿತಾರೆ ಗೊತ್ತಾ. ನೋಡಿ ಕೆಳಗೆ -12 ಹೊಡಿತಾರೆ, ಬ್ರೇಕ್ ಹೊಡ್ಕೊಂಡು ಹೋಗ್ತಾ ಇದ್ದೀನಿ, ಬ್ರೇಕ್ ಎರಡು ಬ್ರೇಕ್ನು ಇಟ್ಕೊಂಡಿದ್ದೀನಿ ನಾನು. ಪುಣ್ಯಕ್ಕೆ ನನ್ನ ಕ್ಯಾಮ್ರಾ ಒಂದು ನನಗೆ ಗೊತ್ತಾ ಇಲ್ಲ. That is the only thing. Look at that road, no winding road, left to right left right, ಪರ್ವತ ಹತ್ತು ಇಳಿ ಪರ್ವತ ಹತ್ತು ಇಳಿ ಆಯಿತಾ. ಒಂದು ತಿಳ್ಕೊಳ್ಳಿ, ಗಲ್ಲಿ ಗಲ್ಲಿ ಸಿಗ್ತದೆ, ಆ ಗಲ್ಲಿಲೆಲ್ಲ ನುಗ್ಗಿ ಆಯಿತಾ, ಆವಾಗಲೇ ನಿಮಗೆ ಒಳ್ಳೊಳಗೆ ಇರೋ ಸಿಗೋದು ಆಯಿತಾ. I will tell you lot of things that you should do. Look at this. ಇಲ್ಲೆಲ್ಲ ಏನು ಗೊತ್ತಾ, it is all hotels, you can come and stay peaceful ಆಗಿ. They will stay, jogging ಹೋಗ್ತಾರೆ ಆಯಿತಾ. ಅದೆಲ್ಲ ಏನಕ್ಕೂ ನಾನು ಕ್ಯಾಪ್ಚರ್ ಮಾಡಲಿಲ್ಲ ಆಯಿತಾ, ಲೂಸ್ ಫಟ್ಯಾಂಗ್ ನನ್ನ ಮಗ.
ಲೂಸ್ ಫಟ್ಟಂಗ್ ನೋಡಿ, ಆ ಥರ ಕ್ಯಾಬಿನ್ಸ್ ಮಾಡಿರ್ತಾರೆ, ಆಯಿತಾ? You can stay in that place. Different kind of an experience. ನಾನು ಇವಾಗ ಟೆಂಟಲ್ಲಿ ಇದ್ದೀನಿ ವಿತ್ ಏರ್ ಕಂಡೀಷನ್, ಗೊತ್ತಾ? Air condition. ಇವಾಗ ಈ ಜಾಗ ಬರ್ತೀರಾ, ಆಯಿತಾ? ರೈಟ್ ಹೋಗ್ಬೋದು, ಲೆಫ್ಟ್ ಹೋಗ್ಬೇಕು. ನಾವು ರೈಟ್ ಹೋಗ್ತೀವಿ, ಬಟ್ ಲೆಫ್ಟು ಹೋಗ್ತೀವಿ, ಆಯಿತಾ? ಆ ಫುಟೇಜ್ ತೋರಿಸಲ್ಲ, but I will tell you what is there also, ಆಯಿತಾ? So the idea is Google will tell take to right. ಆ ರೈಟ್ ಬರ್ತಾ ಇರಬೇಕಾದ್ರೆ will be able to see this ಏನೋ ಪ್ರಾಪರ್ಟೀಸ್. ಆರಾಮ್, ಇಲ್ಲೇ ಎಲ್ಲೂ ಹೋಗಲ್ಲಪ್ಪ ಅವರು. ಇಲ್ಲೇ ತಿಂತಾರೆ, ಇಲ್ಲೇ ಓಡಾಡ್ಕೊಂಡಿರ್ತಾರೆ, ಆಯಿತಾ? ಆರಾಮಾಗಿ ಮಕ್ಕಳನ್ನೆಲ್ಲ, ಚಿಕ್ಕ ಮಕ್ಕಳನ್ನೆಲ್ಲ ತಳ್ಕೊಂಡು ಮಾಡ್ಕೊಂಡು ಏನೋ ಮಾಡ್ಕೊಂಡು ಆಟಾಡ್ಕೊಂಡು. ಗೂಗಲ್ ನಿಮಗೆ ಲೆಫ್ಟ್ ಹೋಗುವಂತೆ, ಅಲ್ಲಿ ಹೋಗ್ಬೇಡಿ, ಆಯಿತಾ? ರೈಟೇ ಹೋಗಿ ನೀವು, ಆಯಿತಾ? ಇಲ್ಲ ಅಂದರೆ ನಿಮಗೆ ನಾವು ಹೋಗ್ತಾರೆ ಬೀಚು, ಆ ಪ್ರಾವ್ ಬೀಚ್ ಅಂತ, ಅದು ನಿಮಗೆ ಸಿಗಲ್ಲ, ಆಯಿತಾ? ಒದಾಡ್ತಾರೆ. ಇದು ರಿವರ್ ಇದೆಲ್ಲ, ಈ ರಿವರ್ನೇ ಫಾಲೋ ಮಾಡ್ಕೊಂಡು ಹೋಗ್ಬೇಕು. That is when you will get it. That is when I will show you from the ground. This is the beach that you entered, ಆಯಿತಾ? ನನಗೆ ಕೋಮ್ಯಾಕಲ್ಲಿ ಒಬ್ಳು ಪರಿಚಯ ಆದ್ಲು ಗೊತ್ತಾ? ಅವಳು ನಿನ್ನೆ ಇಲ್ಲಿ ಬಂದಿದ್ಲು. ಅವಳು ಸಪ್ರೇಟಾಗಿ ಹೋಗ್ತಿದ್ದಾಳೆ. ಅವಳು ಲೂಸ್ ಫಟ್ಟಂಗೆ ಬಾರೆ, ನಿಮಗೆ ಫುಟೇಜ್ ಮಾಡ್ಕೊಡ್ತೀನಿ ಅಂದರೆ ಏನಾಯ್ತು ಗೊತ್ತಿಲ್ಲ ಅವಳಿಗೆ ಲೂಸ್ ಫಟ್ಟಂಗೆ, ಆಯಿತಾ? ದಿನ ಬರ್ತಾಳೆ, ಮೀಟ್ ಮಾಡ್ತಾಳೆ ನನ್ನ, ಆಯಿತಾ? ನೋಡಿ, ಈ ಥರ ಎಲ್ಲ ನೈಟೆಲ್ಲ you can sleep there only. ಇಲ್ಲ ಸ್ವಿಮ್ಮಿಂಗ್ ಪೂಲ್ ಇತ್ತು, ಆ ಕಡೆ ಕಾಣಿಸ್ತಾ ಇಲ್ಲ, ಗೊತ್ತಿಲ್ಲ, ರಿವೈಂಡ್ ಮಾಡ್ಕೊಳ್ಳಿ, ಆಯಿತಾ? You can enjoy like crazy ಯಾರ್. ಇವಾಗ ಸಿ ಹ್ಯಾಮಕ್ ನೀರು ಅದರ ಹತ್ತೋದು ಹೆಂಗೆ ಅಂತ ನನ್ನ ಯೋಚನೆ. ಹತ್ಬಿಟ್ಟು ಅದ್ರಲ್ಲಿ ಮಲ್ಕೊಳ್ಳೋದು. ಪಾ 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 ಪಾ. ಇವಾಗ ತಕೊಂಡೆ ನೋಡಿ ನನ್ನ ಡ್ರೋನ್. ಏ ಹೋಗೆಲ್ಲೇ, ಇವಾಗ ಇದೆ ನಿಂಗೆ ಮಜಾ. ಯಾಕೋ ಇವತ್ತು ಮಾತ್ರ ನನ್ನ ಮಾತ ಕೇಳಲಿಲ್ಲ ಅವಳು. ಅದು ವೆರಿ ಅಪ್ಸೆಟ್. ಹೋಗೆ ದೂರ, ಹೋಗೆ ದೂರ ಅಂದರೆ ಹೋಯ್ತಲ್ಲ ಅವಳು. ಬರೀ ನನ್ನೇ ಸುತ್ಕೊಂಡಿದ್ದಾಳೆ, ನನ್ನೇ ಸುತ್ಕೊಂಡಿದ್ದಾಳೆ. ಹೇಳ್ತಾ ಇದ್ದೀನಿ ಹೋಗು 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 ಅಂತ, ಆಯಿತಾ? Not going only, she is just not going. ದೂರದಿಂದ ಫುಟ್ ಅವಳಿಗೆ ಬ್ಯಾಕ್ಗ್ರೌಂಡ್ ಬೇಕಂತ. ಅವಳಿಗೆ ಬ್ಯಾಕ್ಗ್ರೌಂಡ್, ಏಯ್ ನಿಂಗೆ ಬ್ಯಾಕ್ಗ್ರೌಂಡ್ ನಾನು ಹೇಳ್ತೀನಿ ಏನು ಬ್ಯಾಕ್ಗ್ರೌಂಡ್ ಬೇಕಂತ, ನೀನು ಸುಮ್ಮನೆ ಹೋಗು ಅಂದ್ರೆ ಕೇಳಲ್ಲ ಅಂತಾಳೆ. ಬರೀ ನನ್ನೇ ಸುತ್ತಾಳೆ ಅವಳು, ನನ್ನೇ ಹೀರೋ ಮಾಡ್ಕೊಂಡ್ಬಿಟ್ಟವಳೆ. ನೋಡಿ, ನನ್ನ ಸೆಂಟ್ರದ ಪಿಕ್ಚರ್ ಇಟ್ಕೊಂಡಿರ್ತಾಳೆ, ಆಯಿತಾ? ಮೇಲೆ ಹೋಯ್ತಾಳೆ, ಕೆಳಗೆ ಬರ್ತಾಳೆ, ಅವಳೇ ಇಷ್ಟ ಬಂದಂಗೆ ಆಟ ಆಡ್ತಾಳೆ ಗೊತ್ತಾ? ನಾನೇನು ಹೇಳ್ತೀನಿ ಅವಳಿಗೆ ಇದು ಮಾಡು ಅಂದ್ರೆ ಅದೇನೋ ಅವಳೇ ಮಾಡ್ಕೊಂಡು ಕೂತಾವಳಪ್ಪ. ಇವಾಗ ಹೋಗ್ಬೇಕಂತ ಅವಳಿಗೆ ಮೇಲ್ಗಡೆ ಪ್ರಪಂಚ ನೋಡ್ಬೇಕಂತೆ. ಅಯ್ಯೋ ದೇವ್ರೆ, ನಾನು ಪ್ರಪಂಚ ನೋಡೋಕೆ ಬಂದಿರೋದು, ಆಯಿತಾ? ನೋಡಿದ್ರೆ ಅವಳು ನನಗೆ ಪ್ರಪಂಚ ತೋರಿಸ್ತಾಳೆ, ಆಯಿತಾ? ಸುಮ್ಮನೆ ನೋಡಿ ಓಡೋಗ್ಬಿಡ್ತಾಳೆ ಮೇಲೆ. ನೋಡಿ, ಓಡೋಗ್ಬಿಟ್ಲು ಹಿಂದೆ. ಇವಾಗ ನಾನು ಪ್ರಾಬ್ಲಮ್ ಏನಂದರೆ, ನಾನು ಹೋಮ್ ಪಾಯಿಂಟು ಅಂದರೆ ಎಲ್ಲಿಂದ ಸ್ಟಾರ್ಟ್ ಮಾಡಿದೆ ಅದಕ್ಕೆ ಅಪ್ಡೇಟ್ ಆಗಿದೆ. ಇವಾಗ ನನಗೇನೋ ದೃಷ್ಟಿ ಅದು ಮಿಸ್ ಆಗಿಬಿಟ್ರೆ ಡ್ರೋನು ವಾಪಸ್ ಓಡಬೇಕು ಎಲ್ಲಿಗೆ, ಎಲ್ಲಿ ಸ್ಟಾರ್ಟ್ ಮಾಡಿದೆ. ಇಲ್ಲದ್ರೆ ಅಲ್ಲಿ ಅಷ್ಟರೊಳಗೇ ಬ್ಯಾಟ್ರಿಯಿಂದ ಎಂಡ್ ಆಗಿಬಿಟ್ಟು ದಬಾಕೊಂಡ್ಬಿಡ್ತಾಳೆ, ಆಯಿತಾ? ಇವಾಗ ನನಗೆ ಆ ಹುಡ್ಕೋದೇ ಕಷ್ಟ. ನಾನು ಎಲ್ಲಿದ್ದೀನಿ ಅದು ಅದರಲ್ಲಿ ಎಷ್ಟೊಂದು ಫುಟೇಜ್ ವೇಸ್ಟ್ ಆಯಿತು ಗೊತ್ತಾ? ಟೈಮ್ ವೇಸ್ಟ್ ಆಯಿತು. ಕೇಳಲ್ಲ, ನಾನು ಹೇಳ್ತಾ ಇದ್ದೀನಿ ನೋಡಿ, ಕೇಳಿ ಹೋಗಿ ಸುಮ್ಮನೆ. ಇನ್ನು ಆ ಕಡೆ ಎಲ್ಲ ಚೆನ್ನಾಗಿ ಕಾಣಿಸ್ತಿದೆ, ಅವಳು ನನ್ನೇ ನೋಡ್ಬೇಕಂತ. ಅವಳಿಗೆ ಅದು ಏನು ನನ್ನೇ ನೋಡ್ಬೇಕು, ಸ್ವಲ್ಪ ಆ ಕಡೆ ತಿರುಗು ಅಂದ್ರೆ ತಿರುಗಲ್ಲ ಅಂತಲ್ಲಪ್ಪ.
ತಿರ್ಗಲ್ಲ ಅಂತಾಳೆ, ನನ್ನೇ ಫೋಕಸ್ ಮಾಡ್ಕೊಂತಾಳೆ ಅವಳು, ಆಯಿತಾ? ನನಗೆ ಈ ಥರ ಡವ್ ಯಾರು ಹೊಡೆದಿಲ್ಲ ಸ್ವಾಮಿ. ನನ್ನ ಡ್ರೋನ್ ಅವಳಲ್ಲ, ಬರೀ ನನ್ನ ಡವ್ ಹೊಡಿತಾಳೆ ಅವಳು, ಡವ್ ಮೇಲೆ ಡವ್. ಇದು ಸ್ಮೂತಾಗಿ ತಗೊಳ್ಳೋಣ ಅನ್ಕೊಂಡೆ, ಇದು ಬರಲಿಲ್ಲ ಆ್ಯಕ್ಚುಲಿ. ಕೆಳಗಡೆ ನನಗೆ ಬ್ರಿಡ್ಜ್ ಇದೆ, ಆಯಿತಾ? ಇಲ್ಲಿ ಲೆಫ್ಟ್ ರೈಟ್ ಹೊಡಿಬೇಕು. ಬಟ್ ನಾ ಇದ್ರಲ್ಲಿ ನಾನು ಏನಂದರೆ ಪ್ರಾಕ್ಟೀಸ್ ಮಾಡಲಿಲ್ಲ. That right tree, left tree ಇನ್ನೇನಿದೆ ಸ್ವಲ್ಪ ಒಂದು ರೌಂಡ್ ಹೊಡ್ಕೊಂಡ್ಬಿಟ್ಟಿದ್ರೆ ಗುತ್ಕೊಳ್ಳಲ್ಲ ಅಂತ. ಯಾಕಂದರೆ ಈ ಮೋಡಲ್ಲಿ ಅದು ಸೇಫ್ಟಿ ಇಲ್ಲ ಅವಳಿಗೆ, ಪ್ರೊಟೆಕ್ಷನ್ ಇಲ್ಲ, ಗುತ್ಕೊಂಡ್ಬಿಡ್ತಾಳೆ. ಅದು ಗೊತ್ತಾಗದೇ ಇರೋದಕ್ಕೆ ಏನಾಯಿತು, ಅದಕ್ಕೆ ಇದೆಲ್ಲ ಸ್ವಲ್ಪ ಸ್ಲೋ ಆಯಿತು. ಆದ್ರೂ I am happy ಯಾರ್. This is all the effort ಯಾರ್. See this you will remember. You can't tell, you can tell people, but without footage you can't tell that this is the effort that you done, no? ಇಷ್ಟು ಎಫರ್ಟ್ ಹಾಕಿದ್ಯಾ ನೀನು ಅಂದರೆ you can't tell, ಆಯಿತಾ? ಇಷ್ಟು ಸಖತ್ತಾಗಿದ್ದು ಜಾಗ ಅಂದರೆ ಬದನೆಕಾಯಿ ಏನೂ ಅರ್ಥ ಆಗಲ್ಲ, ಏನು ಅರ್ಥ ಆಗಲ್ಲ. ಬಟ್ ಇದೆಲ್ಲ ರೆಕಾರ್ಡ್ ಮಾಡಿ ಬಿಟ್ಬಿಟ್ರೆ ಯಾವಾಗಾರು ನೋಡಿದ್ರೆ ನಿಜವಾಗ್ಲೂ ಹೇಳ್ತೀನಿ, ಟ್ರಿಪ್ ಮಾಡೋಕ್ಕೆ ಪ್ಲಾನ್ ಬಂದೇ ಬರುತ್ತೆ. ನಾನು ಹೇಳಿದೆ ಫಸ್ಟ್ ಡೈಲಾಗ್ ಏನು ಹೇಳಿದೆ, ನಿಮ್ಮ ಮನೆಯೇ ಪ್ರಪಂಚ ಮಾಡ್ಕೊಳ್ತೀರಲ್ಲ, ಪ್ರಪಂಚ ನಿಮ್ಮ ಮನೆ ಮಾಡ್ಕೊಳ್ತೀರ, ಯೋಚನೆ ಮಾಡಿ. ಆಲ್ರೆಡಿ 50+ ಡೇಸ್ ಆಯಿತು ನಾನು, ಆಯಿತಾ? ವಿಯೆಟ್ನಾಮಿಂದ ಕಂಬೋಡಿಯಾ, ಕಂಬೋಡಿಯಿಂದ Thailand, ಆಯಿತಾ? Look at this ಯಾರ್, ಲುಕ್ ಎಟ್ this ಯಾರ್. ಒಂದು ಬೀಚ್ ನೀನು ಬೀಚ್ ನಡ್ಕೊಂಡೇ ಓಡಾಡ್ಕೊಂಡು ಸಣ್ಣ ಆಗ್ಬಿಡ್ಬೋದು, ಹೆಲ್ತಿ ಫಿಟ್ಟು. ಒಂದೇ ಜಾಗದಲ್ಲಿ ರೂಮ್ ಹಾಕೊಂಡ್ರು ನಡೆದೋಗ್ಬಿಡ್ತದೆ. ಹಾಂ, ಏನಂತೀರ ಇಲ್ವಾ? ಏನು ಬರೀ ಬೀಚ್ ಬೀಚ್ ಬರೀ ಬೀಚ್ ಅಂತ. ಅದೇ ಮನೆ, ಅದೇ ಕೆಲಸ, ಅದೇ ರೋಡು, ಅದೇ ಟ್ರಾಫಿಕ್ಕು, ಅದೇ ನೋಡ್ತಾ ಇರ್ತೀರ. ಅದಕ್ಕೆ ಕಂಪ್ಲೇಂಟ್ ಹೇಳಲ್ಲ. ಈ ನನ್ನ ಮಗ ಬರೀ ಬೀಚ್ ತೋರಿಸ್ತಾನೆ, ಬೀಚ್ ತೋರಿಸ್ತಾನೆ. ಅಲ್ಲೋ ಸ್ವಾಮಿ, ಅರ್ಥ ಮಾಡ್ಕೊಳ್ಳಿ. ಬಂದ್ಬಿಟ್ಲು, ಓಡ್ಕೊಂಡು ಬಂದ್ಬಿಟ್ಲು ನನ್ನ ಹತ್ರ. ಇವಾಗ ಹೊರಡೋ ಸಮಯ. ನೆಕ್ಸ್ಟ್ ಜಾಗ ಎಲ್ಲಿ ಗೊತ್ತಾ? ನೆಕ್ಸ್ಟು ಅದೇ ಹೇಳ್ದ್ನಲ್ಲ, ಅಲ್ಲಿ ರೈಟ್ ಹೊಡೆದ್ಕೊಂಡು ಹೋಗ್ಬೇಕು ನೀವು, ಲೆಫ್ಟ್ ಹೊಡಿಬೇಕಂತ. ಲೆಫ್ಟ್ ಹೊಡೆದ್ರೆ ನಾನು ಆ್ಯಕ್ಚುಲಿ ಆ ರೋಡು ನನ್ನ ರೂಮಿಗೆ ಕರ್ಕೊಂಬರುತ್ತೆ ಅನ್ಕಂಡೆ. ಬಟ್ ಅದು ಆ್ಯಕ್ಚುಲಿ ಎಲ್ಲಿ ಕರ್ಕೊಂಡೋಯ್ತು ಗೊತ್ತಾ ನನಗೆ? Fishing village, fishing village. It is a beautiful. ಅಲ್ಲಿ ಡ್ರೋನ್ ಹಾರ್ಸೋಣ ಅಂದರೆ ಅನ್ಫಾರ್ಚುನೇಟ್ಲಿ ಫುಲ್ಲು ಮಳೆ, ಆಯಿತಾ? ನೋಡಿ, ಈ ತಾತ ಹೋದ್ನಲ್ಲ, up and down, up and down ಓಡ್ತಾನೆ ಇರ್ತಾನೆ, ಓಡ್ತಾನೆ ಇರ್ತಾನೆ, ಆಯಿತಾ? ಹೊರಡೋ ಸಮಯ. ಇವಾಗ ಆ ಜಾಗ ತೋರಿಸ್ತೀನಿ ನಿಮ್ಗೆ. ಫಿಶಿಂಗ್ ವಿಲೇಜ್ ಶಾರ್ಟ್ ಶಾರ್ಟ್ ಅಂದರೆ ಶಾರ್ಟಾಗಿರ್ತದೆ, ಆಯಿತಾ? ಬೇಜಾರು ಮಾಡ್ಕೊಳ್ಬೇಕು. ಓಕೆ, it is because ಅಲ್ಲಿ ಮಳೆ ಚೆನ್ನಾಗಿ ಮಳೆ ಹೊಡಿತಾ ಇತ್ತು. ನನ್ನ ಇದ್ರ ಇನ್ಸ್ಟಾ 360ಲ್ಲೂ ಮಾಡ್ಕೊಳ್ಳೋಣ ಅಂದರೆ ನೋಡಿ ಓಡೋಗ್ಬಿಟ್ಲು ಮಳೆ. ಕೇಳಲ್ಲ ಅವಳು ಮಾತು, ನನ್ನ ಮಾತೇ ಕೇಳಲ್ಲ ಅವಳು. ಈ ಹುಡುಗಿರ ಬುದ್ಧಿನೇ ಈ ಥರ. ಬಂದು ನೋಡಿ, ಇದೆ ಅದೇ ಫಿಶಿಂಗ್ ವಿಲೇಜು. ಮೇಲ್ಗಡೆಯಿಂದ ಒಂದು ಟಾಪ್ ವ್ಯೂ ಒಂದು ಜಾಗ ಮಾಡಿಟ್ಟಿದ್ದಾರೆ. ಈ ನಾನು ರೂಮ್ ಹೋಗ್ಬೇಕಾದ್ರೆ ನಾನು ಏನು ಇಲ್ಲಿಗೆ ಬಂದುಬಿಟ್ನಲ್ಲ, ಬಟ್ ಒಳ್ಳೇದು, ಯಾರೂ ಬರಲ್ಲ. ನಾನು ನೋಡಿ ಯಾನು ಮಾತ್ರ ಇರೋದು. ಅದೇ ಫಿಶಿಂಗ್ ವಿಲೇಜು, ಬ್ಯೂಟಿಫುಲ್. ಇವಾಗ ಲಾಸ್ಟಲ್ಲಿ ಬರ್ತಾ ಏನಾಯ್ತು ಗೊತ್ತಾ? ಒಂದು ಗಲ್ಲಿ ಸಿಕ್ತು. ಗಲ್ಲಿಲಿ ಒಳಗೆ ಬಂದರೆ ರೆಸಾರ್ಟು.
But you can access, public can access. ನನಗೇನು ಕಾಣಿಸ್ತು ಗೊತ್ತಾ? ಸ್ಮಾಲಾಗಿ ಒಂದು ಜಾಗ ಇದೆ where you can walk into the water. ಆ ಕಡೆ ಈ ಕಡೆ ವಾಟ್ರು, ಈ ಕಡೆ ಆ ಕಡೆ ವಾಟ್ರು, ಅಂದರೆ ಎಲ್ಲ ಕಡೆ ವಾಟ್ರು. ಸ್ಲೋ ಆಗಿ ನಡ್ಕೊಂಡು ಬಂದುಬಿಟ್ರೆ you'll get great shots. ಅದಕ್ಕೆ ಕಳ್ಸೋಣಂದರೆ ಲಾಸ್ಟ್ ಸ್ಟೇಜಲ್ಲಿ ಅವಳೆ ನನ್ನ ಬ್ಯಾಟ್ರಿ, ಎಲ್ಲ ಬ್ಯಾಟ್ರಿನೂ ಖಾಲಿ, ಆಯಿತಾ? ಸೊ ನನಗೆ ಡೈರೆಕ್ಷನ್ ಲಾಸ್ ಆಗ್ತಿದೆ, because ನನ್ನ ಈ ಏನು ಕಂಟ್ರೋಲರ್ ಮೇಲೆ ತುಂಬ ಸುರಿ ಹೊಡಿತಾನೆ, ಆಯಿತಾ? I can see one temple there, ಕಾಣಿಸ್ತಾ ಇದೆ ನನ್ನ ಕಣ್ಣಿಗೆ. ಬಟ್ ನನಗೆ ಕಣ್ಣು ಕಾಣಿಸ್ತಾ ಇಲ್ಲ, ನನ್ನ ಡ್ರೋನ್ ಇಲ್ಲ ಅವಳೆ ಅಂತ, ಎಲ್ಲವಳೆ ಅಂತ ಬರೀ ಸುತ್ತದೇ ಆಯ್ತು ಇವಾಗ. ಬರೀ ಹಿಂಗೆ ಲೆಫ್ಟು ರೈಟು ರೈಟು ಲೆಫ್ಟ್. ಅಂದರೆ ನೋಡಿ ಸ್ವಾಮಿ, ಏನಪ್ಪ ಬ್ಯೂಟಿ, ಏನು ಬ್ಯೂಟಿ. ಅದೇ ಟ್ರಾಫಿಕ್ ಖುಷಿ ಪಡ್ತೀರಾ, ಅದೇ ಟ್ರಾಫಿಕ್ ಅನುಭವಿಸ್ಕೊಂತೀರಾ, ಅದೇ ಟ್ರಾಫಿಕಲ್ಲಿ ಓಡಾಡ್ಕೊಂಡಿರ್ತೀರ. ಹೊಸ ಹೊಸ ಜಾಗ ನೋಡಿ ಕಷ್ಟನಾ ಕಷ್ಟನಾ? Look at this ಯಾರ್. ಇವಾಗ ನನಗೆ ಅದು ಟೆಂಪಲ್ ಹುಡುಕ್ಬೇಕು, ಅದಕ್ಕೋಸ್ಕರ ಒಂದು 10 ಶಾಟ್ ಹೊಡೆದಿದ್ದೀನಿ, ನಿಜವಾಗ್ಲೂ ಹೇಳ್ತೀನಿ, ಆಯಿತಾ? ಕೆಳಗೆ ಮೇಲೆ ಈಗ ಅರ್ಥ ಆಗಿಲ್ಲ, ಯಾಕಂದರೆ ಡ್ರೋನ್ ನನ್ನ ಕಂಟ್ರೋಲಲ್ಲಿ ಈ ಕರ್ರ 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 ಏನು ಅಂತ ಅದು ನಂಗೆ ಗೊತ್ತಿಲ್ಲ, ದಟ್ ಅದೆಲ್ಲ ಕಲ್ಲುಗಳು ಅಂತ. ಇಲ್ಲೇ ಇದೆ ನೋಡಿ ಟೆಂಪಲ್. ಚೆನ್ನಾಗಿ ಸುಸ್ತೆ actually. Why I didn't show you more is left left ಒಂದು ಶಾಟ್ ಲೆಫ್ಟ್ ರೈಟ್ ಇತ್ತು, ಒಂದು ಇನ್ನೊಂದು ರೈಟ್ ಲೆಫ್ಟ್ ಆಯಿತಾ? ನನಗೆ ಅದು I just didn't like it, ಆಯಿತಾ? But actually I took a great shot around the temple, ಆಯಿತಾ? ಹಂಗೆ ಒಂದು ರೌಂಡ್ ಹೊಡೆದಿದೆ, ಬಟ್ ಇಷ್ಟ ಆಗಲಿಲ್ಲ ನೋಡಿ. ಸಿ, ಅದು ಲೆಫ್ಟ್ ರೈಟ್ ಇತ್ತ, ಇವಾಗ right left. You can actually walk to this place. ಸ್ವಲ್ಪ ಕಾಲ್ಗೆಲ್ಲ ಚುಸ್ತದ ಅಷ್ಟೇ, ಆಯಿತಾ? ಅದು ಸ್ವಲ್ಪ ದುಡ್ಡಿದ್ರೆ ಕೇರ ಇಲ್ಲ, ಏನು ಮಾಡ್ಬೋದು ಗೊತ್ತಾ? ಹಾಕೋ ಶೂ ಬಾ, ನೆಂದೋಯ್ತು ಹಾಳಾಯ್ತು ಬಿಸಾಕು. ಇವಾಗ ಓಡ್ಕೊಂಡು ಬಿಡ್ತಾಳೆ ನೋಡಿ ನನ್ನ ಹತ್ರ, ಕುಣ್ಕೊಂಡು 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 ಗುಡು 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 ಅಂತ ಬಂದುಬಿಡ್ತಾಳೆ. ಸೊ ಅಲ್ಲಿಗೆ ಮುಗಿಯುತ್ತೆ. ಇನ್ನು ನಿಮಗೆ ನಾಳೆ ಹೊಸ ಜಾಗ ಹೊಸ ದಿನ ತೋರಿಸ್ತೀನಿ. ಅದಕ್ಕೆ ಹೋಗೋದಲ್ಲಿ ಬೇರೆ ಏನಾದರೂ ಹುಡ್ಕೋಣ, ಬಿಡಬೇಕು. ಗಲ್ಲಿ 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 ಗಲ್ಲಿಲಿ ಸಖತ್ತಾಗಿರ್ತವೆ, ಆಯಿತಾ? It is beautiful place ಯಾರ್. ಬರಲಾ? Stay safe, stay healthy, stay alive. ಸಿಗೋಣ ನಾಳೆ.